Hi hello, welcome back to my channel friends. ನಾನು ಇವತ್ತೊಂದು ಒಳ್ಳೆ ಟಾಪಿಕ್ ಜೊತೆಗೆ ನಿಮ್ಮ ಜೊತೆಗೆ ಬಂದಿದ್ದೀನಿ. ಏನಂತ ಅಂದರೆ, ನನಗೆ ಕಮೆಂಟ್ ಬಂದಿತ್ತು, ಅಕ್ಕ ನನಗೆ ಸ್ಟಿಚ್ ಮಾಡೋಕ್ಕೆ ಕೂತ್ರೆ ಸಾಕು ನಿದ್ದೆ ಬರುತ್ತೆ, ಹಾಗೆ ನಾನು ತುಂಬ ಬಟ್ಟೆ ಇದೆ ನನ್ನ ಹತ್ರ, ಆದರೂ ಸಹಿತ ಬಟ್ಟೆ ಸ್ಟಿಚ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ನಿದ್ರೆ ಅನ್ನೋದು ತುಂಬಾ ಬರ್ತಾ ಇದೆ, ಏನು ಮಾಡಬೇಕು, ನನಗೆ ಇಂಟ್ರೆಸ್ಟಿಂದ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಕಮೆಂಟಿಗೆ ರಿಪ್ಲೈ ಕೊಟ್ಟಿದ್ದೆ. ಆದರೂ ಸಹಿತ ಅದೇ ಥರ ಸಮಸ್ಯೆಯಿಂದ ತುಂಬ ಜನ ಎದುರಿಸ್ತಾ ಇರ್ತಾರೆ. ಅವರಿಗೆಲ್ಲ ನಾನು ಒಂದು ಟಿಪ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ನಾನೊಂದು ಬ್ಲೌಸ್ ಹೊಲಿತಾ ಹೊಲಿತಾ ಇದ್ರ ಬಗ್ಗೆ ಮಾತಾಡ್ತೀನಿ. ಆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ನೀವು ಲೈಕ್ ಮಾಡಿ. ಯಾಕಂದರೆ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಅದರಿಂದ ನಮಗೆ ಒಂದು ಸ್ವಲ್ಪನಾದರೂ ಉಪಯೋಗ ಆದರೆ, ನೀವು ನಮ್ಮ ವಿಡಿಯೋಕ್ಕೆ ಕೊಟ್ಟಿರೋ ಟೈಮು ನಿಮಗೆ ಅದು ಹೌದು, ನಾನು ಇವರು ಟೈಮ್ ಕೊಟ್ಬಿಟ್ಟು ಇವ್ರ ವಿಡಿಯೋ ನೋಡಿದೆ ಅಥವಾ ಕೇಳಿದೆ, ಅದರಿಂದ ನಂಗೆ ಯೂಸ್ ಆಯಿತು ಅನ್ನೋದು ಅನಿಸಿದ್ರೆ ನೀವು ನಮಗೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ. ಹಾಗೆ ನಿಮ್ಗೆ ಈ ವಿಡಿಯೋದ ಬಗ್ಗೆ ಏನಾದರೂ ಅನಿಸಿದ್ರು ಸಹಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಾವು ಟೈಲರು, ನಾನು ಟೈಲರಿಂಗ್ ನಾವು ಮಾಡ್ತಾ ಇದ್ದೀವಿ ಅಂದಾಗ ನೀವು ನೋಡ್ಬೋದು, ನಾವು ತಲೆ ಬಗ್ಸ್ಬಿಟ್ಟು ಅಂದರೆ ಸ್ಟಿಚ್ ಮಾಡ್ತಾ ಇರ್ತೀವಿ. ಇಂಥ ಟೈಮಲ್ಲಿ ಸ್ವಲ್ಪ ನಿದ್ದೆ ಬರೋದು ಸಹಜ. ಯಾಕಂದರೆ ನಾವು ಬಗ್ಗಿ ಕೆಲಸ ಮಾಡ್ತಾ ಇರ್ತೀವಲ್ವ, ನಮಗೆ ಕಣ್ಣು ನಾವು ಕೆಳಗಡೆ ಮಾಡಿ ಅಂದರೆ ನಾವು ಕೆಲಸದ ಕಡೆ ಗಮನ ಕೊಟ್ಟು ಕೆಲಸ ಮಾಡ್ತಾ ಇರ್ತೀವಿ. ನಿದ್ದೆ ಬರುತ್ತೆ, ಆದರೂ ಸಹಿತ ನಿದ್ದೆ ಬರೋದನ್ನು ಅವಾಯ್ಡ್ ಮಾಡಬೇಕು. ನಿದ್ದೆ ಯಾಕೆ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ ನಮಗೆ ಟೈಲರಿಂಗ್ ಮಿಷನ್ ಮೇಲೆ ಕೂತ ತಕ್ಷಣ ನಿದ್ದೆ ಬರ್ತಾ ಇದೆ, ಒಂಥರ ಸೋಮಾರಿತನ ಆಗ್ತಾ ಇದೆ ಅಂದರೆ ಅದು ಕಣ್ಣು ದೃಷ್ಟಿಗೆ ಆಗ್ತಾ ಇರುತ್ತೆ. ಯಾಕಂದರೆ ನೀವು ಯಾರಾದರೂ ಕಸ್ಟಮರ್ ಬಂದಾಗ ಅಥವಾ ನಿಮ್ಮ ಮನೆಗೆ ಯಾರಾದರೂ ಬಂದಾಗ ತುಂಬ ಬಟ್ಟೆನ ಸ್ಟಿಚ್ ಮಾಡ್ತಾ ಇರ್ತೀರ, ನೀವು ನಿಮ್ಮ ಕೆಲಸದಲ್ಲಿ ಇರ್ತೀರ. ಆದರೆ ಬಂದಿರೋ ಅಂಥವ್ರು ನೋಡೋದು ಬೇರೆ, ಅಪ್ಪ ಮನೇಲೇ ಕುತ್ಕೊಂಡು ಇಷ್ಟೊಂದು ದುಡಿತಾಳೆ, ಇಷ್ಟು ಕೆಲಸ ಮಾಡ್ತಾಳೆ, ಇಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ನಿಮಗೆ ನೆಕ್ಸ್ಟ್ ಡೇಯಿಂದ ನೀವು ಮಾಡ್ತಾ ಇರೋ ಕೆಲಸದ ಮೇಲೆ ಇಂಟ್ರೆಸ್ಟು ಇರಲ್ಲ, ಹಾಗೆ ಮಾಡ್ತಾ ಇರೋ ಕೆಲಸದ ಬಗ್ಗೆ ಒಂದು ನಾವು ಟೈಮ್ ಟು ಟೈಮ್ ಮಾಡಬೇಕು ಅನ್ನೋದು ಸಹಿತ ನಮಗೆ ಅನಿಸಲ್ಲ. ಇದಕ್ಕೆಲ್ಲ ನಾವು ಯಾರ ಹತ್ರ ಹೇಳಿದ್ರೆ ಅದಕ್ಕೆ ಸಮಸ್ಯೆಗೆ ಪರಿಹಾರ ಸಿಕ್ಕಲ್ಲ, ನಾವೇ ಅದಕ್ಕೆ ಏನು ಸಮಸ್ಯೆ ಅಂತ ಹೇಳ್ಬಿಟ್ಟು ಕಂಡು ಹಿಡಿದ್ಬಿಟ್ಟು ನಾವು ಪರಿಹಾರನ ಮಾಡ್ಕೋಬೇಕು. ಮೊದಲನೇದಾಗಿ ನಿಮಗೆ ಕಣ್ಣು ದೃಷ್ಟಿನೇ ಆಗಿದ್ದರೆ ನೀವು ಪ್ರತಿದಿನವೂ ಅಷ್ಟೇ ಉಪ್ಪನ್ನು ನಿಮಗೆ ನೀವೇ ಸುಳ್ಕೊಂಡು ನೀರೊಳಗೆ ಹಾಕಿಡಿ, ಬೆಳಗ್ಗೆ ಸಿಂಕಿಗೆ ಚೆಲ್ಬಿಡಿ. ಇದು ಸಹಿತ ನಮ್ಮ ಕಣ್ಣು ದೃಷ್ಟಿಯನ್ನು ಕಾಪಾಡುತ್ತೆ. ಇನ್ನೊಂದು ರೆಮಿಡಿ ಅಂದರೆ ಪ್ರತಿ ಅಮಾವಾಸ್ಯೆಗೂ ನೀವು ಧೂಪ ಮತ್ತು ಒಂದು ಪೂಜೆನ ಮಾಡೋದು ತುಂಬಾ ಒಳ್ಳೆಯದಿರುತ್ತೆ. ಹಾಗೆಯೇ ನೀವು ಯಾವ ದೇವರನ್ನು ನಂಬಿರ್ತೀರ ಅದರ ಪ್ರಸಾದವನ್ನು ನೀವು ಟೈಲರಿಂಗ್ ಮಿಷನ್ ಡ್ರಾ ಇರುತ್ತಲ್ವ ಅದರಲ್ಲಿ ಇಟ್ಕೊಂಡ್ರೂ ಸಹಿತ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವು ಕೆಲಸ ಮಾಡುವಂಥ ಮಿಷನ್ನು ನಮಗೆ ಲಕ್ಷ್ಮಿ ಇದ್ದಾಗೆ, ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಟರೆ ನಿಮಗೆ ಟೈಲರಿಂಗ್ ಮಾಡೋ ಟೈಮಲ್ಲಿ ತುಂಬ ನಿದ್ದೆ ಬರ್ತಾಯಿದೆ, ನನಗೆ ಕೆಲಸ ಮಾಡೋದಕ್ಕೆ ಆಗ್ತಾನೇ ಇಲ್ಲ ಅಂತಂದರೆ ನಾನು ಏನು ಟಿಪ್ಸನ್ನು ಫಾಲೋ ಮಾಡ್ತೀನೋ ಅದನ್ನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ನನಗೆ ತುಂಬ ಕೆಲಸ ಇತ್ತು ಅಂದರೆ ನಾನು ಹೊಟ್ಟೆ ಫುಲ್ಲು ಫುಡ್ಡನ್ನು ತಗೊಳ್ಳೋದಕ್ಕೆ ಹೋಗಲ್ಲ. ಹಾಗೆಯೇ ತುಂಬ ಲೈಟ್ ವೆಯ್ಟ್ ಫುಡ್ಡನ್ನು ತಗೊಂಡ್ರೆ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿರ್ತೀವಿ. ತುಂಬ ನಾನ್ ವೆಜ್ಜು ತಿನ್ನೋದು, ಬೆಳಗ್ಗೆನೇ ನಾನ್ ವೆಜ್ಜನ್ನ ತಿಂದ್ಬಿಟ್ಟು ಬಟ್ಟೆ ಹೊಲಿಯೋದಕ್ಕೆ ಕೂರೋದು, ಅದೆಲ್ಲ ನಮಗೆ ಚುರುಕುತನನ ಕಡಿಮೆ ಮಾಡುತ್ತೆ.
ನೀವು ನಾನ್ ವೆಜ್ಜು ತಿನ್ನೋರಾದರೆ ತಿನ್ನಬೇಡಿ ಅಂತ ಹೇಳಲ್ಲ, ನೀವು ಕೆಲಸದ ಟೈಮಲ್ಲಿ ಸ್ವಲ್ಪ ಕಡಿಮೆ ತಗೊಳ್ಳಿ ಅಂತ ಹೇಳ್ತೀನಿ. ಹೇಗಂದರೆ ನಾವೀಗ ಕೂತು ಕೆಲಸ ಮಾಡೋವಂಥ ಟೈಲರ್ಸು, ನಾನೇನಾದರೂ ತಿಂಡಿ ತಿಂದು ಅಥವಾ ಊಟ ಮಾಡಿ ತಕ್ಷಣವೇ ಬಟ್ಟೆ ಹೊಲಿಯೋಕ್ಕಿದೆ ಅಂತಂದರೆ ಅಂಥ ಟೈಮಲ್ಲಿ ಫುಡ್ಡನ್ನು ಸ್ವಲ್ಪ ಕಡಿಮೆ ತಗೊಳ್ತೀನಿ. ಇಲ್ಲ ನನಗೆ ಈ ಊಟ ಮಾಡಿ ನನಗೆ ಟೈಲರಿಂಗ್ ಇವತ್ತು ಬಟ್ಟೆ ಹೊಲಿಯೋದು ಏನು ಕೆಲಸ ಇಲ್ಲ, ಅಥವಾ ನಾನೇನೋ ಓಡಾಡ್ಕೊಂಡು ಕೆಲಸ ಮಾಡ್ತೀನಿ ಅಂದರೆ ಆರಾಮಾಗಿ ಊಟ ಮಾಡ್ಕೊಳ್ತೀನಿ. ಆದಷ್ಟು ನಾವು ಕೂತು ಕೆಲಸ ಮಾಡೋದ್ರಿಂದ ನಾವು ಹೊಟ್ಟೆ ಫುಲ್ ಆಗೋವರೆಗೂ ಊಟ ಮಾಡೋದು ಅಥವಾ ಹೆವಿ ಫುಡ್ಡು ಅಂದರೆ ನಾನ್ ವೆಜ್ ಈ ಥರದ್ನೆಲ್ಲ ಹೆವಿಯಾಗಿ ತಿಂದಾಗ ನಮಗೆ ನಿದ್ದೆ ಬರುತ್ತೆ. ನಾನು ಫಾಲೋ ಮಾಡೋ ಟಿಪ್ಸನ್ನು ನಿಮಗೆ ಹೇಳಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇನ್ನೊಂದು ವಿಷಯ ಅಂತ ಅಂದರೆ, ನಾವು ತುಂಬ ಚಿಂತೆಗಳನ್ನು ಮಾಡ್ತಾಯಿದ್ರು ಅಥವಾ ಯಾವುದೇ ಒಂದು ವಿಷಯಕ್ಕಾದರೂ ತುಂಬಾ ಚಿಂತೆ ಮಾಡ್ತಾ ಇರ್ತೀವಿ. ಆ ಥರ ಟೈಮ್ ಇದ್ದಾಗ ನಾವು ಕೆಲಸ ಮಾಡೋಕ್ಕೆ ಕೂತಾಗ ನಮಗೆ ಇಂಟ್ರೆಸ್ಟ್ಗಳು ಬರೋದಿಲ್ಲ. ಏನಾಗುತ್ತೆ ಅಂತಂದರೆ ಟೆನ್ಷನ್ನು, ಚಿಂತೆ ಎಲ್ಲದೂ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಇರೋ ಅಂಥದ್ದೇ. ಅದನ್ನು ನಾವು ಬಿಟ್ಬಿಡಬೇಕು, ಅದ್ರ ಪಾಡಿಗೆ ಅದು ಸರಿಯಾಗ್ತಾ ಹೋಗುತ್ತೆ. ತುಂಬಾ ಸಮಸ್ಯೆ ತುಂಬಾ ಸ್ಟ್ರಾಂಗ್ ಇದ್ದಾಗ ಕೆಲವೊಂದು ಸರಿ ನಾವು ಚಿಂತೆನ ಮಾಡಬೇಕಾಗತ್ತೆ. ಅದನ್ನೇ ನಾವು ಜಾಸ್ತಿ ಮಾಡಿಕೊಂಡಾಗ ನಮ್ಮ ಕೆಲಸದ ಕಡೆ ತುಂಬಾ ಹೊಡೆತ ಬೀಳುತ್ತೆ. ನಮ್ಮ ಹೆಣ್ಮಕ್ಳಿಗೆ ಏನು ಅಂತಂದರೆ, ನಾವು ಕೂತು ಕೆಲಸ ಮಾಡ್ತಾ ಇರ್ತೀವಿ, ಕೆಲಸ ಮಾಡೋ ಟೈಮಲ್ಲೂ ನಾವು ಬೇಡದೇ ಇರೋ ಚಿಂತೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಆಗ ಅದು ನಮ್ಮ ಕೆಲಸದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಟೈಲರಿಂಗ್ ಗೊತ್ತಿರುತ್ತೆ, ಟೈಲರಿಂಗ್ ಪ್ರತಿಯೊಂದೂ ಅವರು ಕಲ್ತಿರ್ತಾರೆ, ಆದರೂ ಸಹಿತ ಕೆಲಸನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ ಅಂತಂದರೆ ಬೇಡದೇ ಇರೋ ಚಿಂತೆನ ಅವರು ತಲೆಗೆ ಹಾಕ್ಕೊಂಡಿರ್ತಾರೆ ಅಂತ. ನಾ ಹೇಳೋದೇನು ಅಂದರೆ, ನೀವು ಟೈಲರಿಂಗಲ್ಲಿ ಕೆಲಸ ಮಾಡಲೇಬೇಕು, ಅರ್ನಿಂಗ್ಸ್ ಮಾಡಲೇಬೇಕು. ಈಗ ನನಗೆ ಅರ್ನಿಂಗ್ಸ್ ಮಾಡೋದೇ ಒಂದು ಮುಖ್ಯ ಉದ್ದೇಶ ಅನ್ನೋ ಟೈಮಲ್ಲಿ ನೀವು ಸಮಸ್ಯೆಗಳಿದ್ದರೂ ಸಹಿತ ನೀವು ಕೆಲಸದ ಟೈಮಲ್ಲಾಗಿರ್ಬೋದು, ಅದಕ್ಕೆ ಅಂತ ಒಂದಿಷ್ಟು ಟೈಮ್ ಇಟ್ಕೊಳ್ಳಿ. ಆದರೆ ಜಾಸ್ತಿ ಅದನ್ನೇ ಮಾಡ್ತಾ ಹೋದರೆ ಕೆಲಸನ ಮಾಡೋದಕ್ಕಾಗಲ್ಲ. ಮೂರನೇದಾಗಿ, ನಿಮಗೆ ತುಂಬಾ ನಿದ್ದೆ ಬರ್ತಾ ಇದೆ ಅಂತಂದರೆ ಇನ್ನೂ ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ನಿಮ್ಮ ಜೊತೆಗೆ ಯಾರಾದರೂ ಕೆಲಸಗಾರನ ಇಟ್ಕೊಂಡು ಸಹಿತ ಕೆಲಸ ಮಾಡ್ಬೋದು. ತುಂಬ ಕೆಲಸ ಬರ್ತಾ ಇದೆ ಅಂತ ಅಂದರೆ ನೀವು ಕೆಲಸಗಾರರ ಜೊತೆಗೆ ಇಟ್ಕೊಂಡಾಗ ಅವ್ರ ಜೊತೆಗೆ ನೀವು ಮಾತಾಡಿಕೊಂಡು ಕೆಲಸ ಮಾಡಿದಾಗ ಅಷ್ಟೊಂದು ನಿದ್ದೆನ ಅವಾಯ್ಡ್ ಮಾಡ್ಬೋದು. ನನ್ನ ಜೊತೆಗೂ ಅಷ್ಟೇ ಯಾಸ್ಮೀನು ಮತ್ತು ಉಷಾ ಅಂತ ಇಬ್ಬರಿದ್ದಾರೆ. ನಾವು ಮೂರು ಜನನೂ ಸೇರಿ ಕೆಲಸ ಮಾಡ್ತೀವಿ. ಆದರೂ ಸಹಿತ ಒಬ್ಬೊಬ್ರಿಗಂತೂ ಮೊಬೈಲ್ ಈ ಕಡೆಯಿಂದ ಆನ್ ಇರಲೇಬೇಕು, ಈ ಕಡೆಯಿಂದ ಕೆಲಸ ಮಾಡ್ತಾನೆ ಇರ್ತಾರೆ. ಅದನ್ನು ಜಾಸ್ತಿ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಯಾವುದೇ ಒಂದಕ್ಕಾದರೂ ಜಾಸ್ತಿ ಅಡಿಕ್ಟ್ ಆಗಬಾರ್ದು. ಯಾಕಂದರೆ ನಾವೀಗ ಮೊಬೈಲ್ ನೋಡಿದ್ರಷ್ಟೇ ನಮ್ಮ ಕೆಲಸ ಅಂತಂದರೆ ನಾವು ಟೈಲರಿಂಗ್ ಮಿಷನ್ ಮೇಲೆ ಕೂತ ತಕ್ಷಣ ಮೊಬೈಲನ್ನು ಆನ್ ಮಾಡ್ತೀವಿ, ಅಥವಾ ಯಾವುದನ್ನು ನೋಡಬೇಕು, ಏನು ನೋಡಬೇಕು ಅನ್ನೋದ್ರ ಬಗ್ಗೆ ಸ್ಕ್ರೋಲ್ ಮಾಡ್ತಾ ಇರ್ತೀವಿ. ಆಗ ಸಹ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ನಾವು ಒಂದು ಏನು ಇಟ್ಕೊಳ್ಳೋಣ ಅಂದರೆ, ಒಂದು ಬ್ಲೌಸ್ ಆದ ತಕ್ಷಣ ನಾನು 5 ನಿಮಿಷ ಒಂಚೂರು ಮೊಬೈಲ್ ನೋಡ್ತೀನಿ, ಅಥವಾ ನಂಗೆ ಇಷ್ಟವಾಗಿರುವಂಥ ರೀಲ್ಸ್ ನೋಡ್ತೀನಿ, ಅಥವಾ ಇಷ್ಟವಾಗಿರುವಂಥ ವೀಡಿಯೋ ನೋಡ್ತೀನಿ ಅಂತಂದರೆ ಅದಕ್ಕೆ ಟೈಮ್ ಕೊಡಿ. ಒಬ್ಬೊಬ್ರಿಗೆ ಹೇಗಂದರೆ ಅದು ಕೂತು ಕೆಲಸ ಆಗಿರೋದ್ರಿಂದ ಟೈಲರಿಂಗು ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಮಿಷನ್ ಮೇಲೆ ಬಟ್ಟೆ ಹೊಲಿಯೋದಕ್ಕೆ ಇಟ್ಕೊಂಡ್ರು ಅಂದ್ಕೊಳ್ಳಿ, ಮೊಬೈಲ್ ಈ ಕಡೆಯಿಂದ ವೀಡಿಯೋ ಆನ್ ಆಗಿರಬೇಕು, ಆ ರೀತಿ ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ನೀವು ಹೊಲಿದಿರೋ ಬ್ಲೌಸು ಫಿಟ್ಟಿಂಗ್ ಹಾಳಾಗ್ಬೋದು, ಅಥವಾ ಹೊಲಿದಿದ್ದು ಸರಿ ಇಲ್ಲದೆ ಇರ್ಬೋದು, ಏನೋ ಸಮಸ್ಯೆ ಆಗ್ಬೋದು. ನಾನು ಹೇಳೋದೇನು ಅಂದರೆ, ನಾವೊಂದು ಕೆಲಸ ಗಮನವಿಟ್ಟು ಮಾಡ್ತೀವಿ ಅಂದಾಗ ನೀವು ಕೇಳೋ ಅಂಥದ್ದನ್ನು, ಅಂದರೆ ಒಂದು ಮೋಟಿವೇಶನ್ ವೀಡಿಯೋ ಆಗಿರ್ಬೋದು, ಕೇಳೋ ಅಂಥದ್ದನ್ನು ನೀವು ಕೇಳ್ತಾ ಕೆಲಸ ಮಾಡ್ಬೋದು. ನೋಡೋ ಅಂಥದ್ದನ್ನು ನೋಡ್ತಾ ಮಾಡಿದಾಗ ಕೆಲಸ ಹಾಳಾಗುವಂತಹ ಸಾಧ್ಯತೆ ಇರುತ್ತೆ. ಅದು ಎಷ್ಟು ಜನಕ್ಕೆ ಆ ರೀತಿ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಏನಾಗುತ್ತೆ ಅಂದರೆ, ಓ ನಾನೀಗ ಒಂದು ಬ್ಲೌಸ್ ಹೊಲಿದಾದ್ಮೇಲೆ ಒಂದು 10 ನಿಮಿಷ ಮೊಬೈಲ್ ನೋಡ್ತೀನಿ ಅಂದಾಗ ನಿಮಗೆ ಆ ಬ್ಲೌಸ್ ಮುಗಿಸ್ಬೇಕು ಅನ್ನೋದು ಒಂದು ನಿಮಗೆ ಮನಸ್ಸಲ್ಲಿರುತ್ತೆ, ಬೇಗನೆ ಮುಗಿಸ್ತೀರ. ಮತ್ತು ನಾನು ಕೂತಿದ್ದೀನಲ್ಲ ಫ್ರೆಂಡ್ಸ್, ನನ್ನ ಸ್ಟ್ರೈಟಾದ ಜಾಗದಲ್ಲೇ ನಾನು ಯಾವಾಗಲೂ ಗಡಿಯಾರನ ಇಟ್ಕೊಳ್ಳೋದು. ಆದಷ್ಟು ಟೈಮ್ ಮ್ಯಾನೇಜ್ ಮಾಡಿಕೊಂಡು ಕೆಲಸ ಮಾಡೋದನ್ನು ಕಲೀರಿ. ಟೈಮ್ ಸೆನ್ಸ್ ಇಲ್ಲ ಅಂತ ಅಂದರೆ ಯಾರೂ ಸಹಿತ ಜೀವನದಲ್ಲಿ ಗೆಲ್ಲೋದಕ್ಕಾಗೋದಿಲ್ಲ. ಟೈಮ್ ಬೇಕು ನಮಗೆ. ದುಡ್ಡಾದ್ರೂ ಒಂದು ಪಕ್ಷ ಹೇಗಂದರೆ ಈಗ ದುಡಿಬೋದು, ಆದರೆ ಸಮಯ ಮಾತ್ರ ಮತ್ತೆ ಹೋದರೆ ಮತ್ತೆ ಆ ಸಮಯ ನಿಮಗೆ ಸಿಗೋದಿಲ್ಲ. ಈಗ ನೀವು ಒಂದು ಎಕ್ಸಾಂಪಲ್ನ ಹೇಳ್ತೀನಿ. ನಾವೀಗ 5 ವರ್ಷದ ಹಿಂದೆ ಎಷ್ಟೊಂದು ಕೆಲಸಗಳು ಮಾಡ್ತಾ ಇರ್ತೀವಿ, ಅದರ 1/4% ಕೆಲಸ ಈಗ ನಮಗೆ ಮಾಡೋಕ್ಕಾಗ್ತಿರಲ್ಲ. ಯಾಕಂದರೆ ದಿನಗಳು ಉರುಳ್ತಾ ಹೋದಂಗೆನೂ ನಮ್ಮಲ್ಲಿ ನಮಗೂ ಏಜ್ ಆಗ್ತಾ ಬರುತ್ತೆ. ಆ ಮೊದಲು ಮಾಡ್ತಿರೋ ಕೆಲಸ ಈಗೂ ಮಾಡೋಕ್ಕೆ ಆಗದೇ ಇರೋಷ್ಟಾಗುತ್ತೆ. ಮತ್ತು ಚಿಕ್ಕ ಪುಟ್ಟ ಕೆಲಸಗಳಿಗೂ ನಾವು ತುಂಬಾ ಟೆನ್ಷನ್ ಮಾಡ್ಕೊಳ್ತೀವಿ. ಈ ರೀತಿಯೆಲ್ಲ ಆಗ್ತಾ ಹೋಗುತ್ತೆ. ಸಮಯ ನೋಡಿ ಕಳೆದೋದ್ಮೇಲೆ ಮುಗೀತು. ಅದೇ ನಾವು 5 ವರ್ಷದ ಹಿಂದೆ ಎಷ್ಟು ಟೈಮ್ ವೇಸ್ಟ್ ಮಾಡಿದ್ವಿ, ಯಾವುದೆಲ್ಲ ಟೈಮನ್ನು ನಾವು ಉಪಯೋಗ ಮಾಡ್ಕೊಂಡಿಲ್ಲ ಅಂತೇಳಿ ಈಗ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಆ ಟೈಮ್ ಬರೋದಿಲ್ಲ. ತುಂಬ ಜನ ಅಂತಿರ್ತಾರೆ, ನಾ 5 ವರ್ಷದ ಹಿಂದೆ ಇಷ್ಟು ಚೆನ್ನಾಗಿ ಹೊಲಿತಾ ಇದ್ದೆ, ಇಷ್ಟು ಚೆನ್ನಾಗಿದ್ದೆ, ಇಷ್ಟು ದುಡ್ಡು ಅರ್ನಿಂಗ್ಸ್ ಮಾಡ್ತಿದ್ದೆ, ಆದರೆ ಇವಾಗ ಯಾಕೋ ಆಗ್ತಾನೇ ಇಲ್ಲ ಅಂತ ಹೇಳ್ತಾರೆ. ಹಾಗೇನೆ ಫ್ರೆಂಡ್ಸ್, ಹೋದ ಸಮಯ ಯಾವತ್ತೂ ಸಿಗೋದಿಲ್ಲ. ನೀವು ಟೈಮನ್ನು, ಸಮಯವನ್ನು ನಾವು ಉಪಯೋಗಿಸ್ಕೊಬೇಕು. ಯಾಕಂದರೆ ನಾವಿಲ್ಲಿ ಯಾವಾಗಲೂ ನಿದ್ದೆ ಮಾಡೋದಕ್ಕೋ ಅಥವಾ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೋ ಹರಟೆ ಹೊಡೆಯೋದಕ್ಕೋ ಬಂದಿಲ್ಲ. ಏನಾದರೂ ಒಂದು ಸಾಧನೆ ಮಾಡಿ ನಮ್ಮಿಂದ 4 ಜನಕ್ಕೆ ಉಪಯೋಗ ಆಗಬೇಕು, ಆ ರೀತಿ ನಾವು ಇರಬೇಕು. ಅದರಲ್ಲೂ ಸಹಿತ ನಮ್ಮಂಥ ಹೆಣ್ಮಕ್ಳಿಗೆ ಏನು ಅಂದರೆ ಫ್ಯಾಮಿಲಿ, ಮಕ್ಕಳು ಮತ್ತು ಕಮಿಟ್ಮೆಂಟು. ಕೆಲವು ಹೆಣ್ಮಕ್ಳಿಗಂತೂ ಸಿಂಗಲ್ ಪೇರೆಂಟ್ಸ್ ಆಗಿ ಅವರು ಮಕ್ಕಳನ್ನ ಸಾಕ್ತಾ ಇರ್ತಾರೆ, ಮನೆ ನೋಡ್ಕೊಳ್ತಾ ಇರ್ತಾರೆ. ನೋಡ್ತಾ ಇರ್ಬೋದು, ನಾನು ರೆಡಿ ಹುಕ್ಸ್ ಮಾಡಿದೆ. ರೆಡಿ ಹುಕ್ಸ್ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ತುಂಬ ಟೈಮು ಸೇವ್ ಆಗ್ತಾ ಇದೆ. ಯಾರೆಲ್ಲ ನನ್ನ ರೆಡಿ ಹುಕ್ಸ್ ಮಾಡೋ ಅಂಥದ್ದು ವಿಡಿಯೋ ನೋಡಿಲ್ಲ ಅಂತಂದರೆ ಚೆಕ್ ಮಾಡಿ ನೋಡ್ಬೋದು. ಹಾಗೆಯೇ ರೆಡಿ ಹುಕ್ಸ್ ಬಗ್ಗೆ ಇನ್ನೂ ಸಹ ಒಂದು ವಿಡಿಯೋ ಮಾಡ್ತೀನಿ, ಅದು ಸದ್ಯದಲ್ಲೇ ಬರುತ್ತೆ, ವೆಯ್ಟ್ ಮಾಡ್ತಾ ಇರಿ. ಹಾಗೆಯೇ ನೋಡಿ, ರೆಡಿ ಹುಕ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲಂತೂ ನನಗೆ ಸ್ವಲ್ಪ ಕೆಲಸ ತುಂಬಾ ಈಸಿ ಆಗಿದೆ. ಯಾಕಂದರೆ ನಾವು ಬಟ್ಟೆ ಹೊಲಿದು ಮುಗಿಸ್ತಿದ್ದಂಗೆ ಹುಕ್ಸ್ ಹಾಕೋದನ್ನೇ ನಾವು ಒಂದೊಂದು ಬುಟ್ಟಿ ಇಟ್ಕೊಳ್ತಿದ್ವಿ, ಅದನ್ನಕ್ಕೆ ನಾವು ಬೇರೆಯವ್ರನ್ನ ಕಾಯಬೇಕಿತ್ತು. ಆದರೆ ಈಗ ಏನಾಗಿದೆ ಅಂದರೆ, ನಾನು ಸ್ಟಿಚ್ ಮಾಡುವಾಗಲೇ ರೆಡಿ ಹುಕ್ಸ್ ಮಾಡೋದ್ರಿಂದ ತುಂಬಾ ಈಸಿ ಆಗಿದೆ. ಆದರೆ ರೆಡಿ ಹುಕ್ಸಲ್ಲೂ ಸಹಿತ ತುಂಬ ಚೆನ್ನಾಗಿ ಮಾಡಬೇಕು ನೀವು, ಅಂದರೆ ಕಂಪ್ಲೇಂಟ್ ಅನ್ನೋದು ಬಂದುಬಿಡತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳೋದೇನು ಅಂದರೆ, ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರೆಡಿ ಹುಕ್ಸ್ ಬಗ್ಗೆ ಹೇಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಾವು ಕೆಲಸನ ಸ್ಮಾರ್ಟಾಗಿ ಮಾಡಬೇಕು. ತುಂಬ ಹೆವಿ ವರ್ಕ್ ಮಾಡ್ತಾ ಇರ್ತಾರೆ ತುಂಬ ಜನ, ಆದರೆ ಕಡಿಮೆ ದುಡ್ಡನ್ನು ಸಂಪಾದನೆ ಮಾಡ್ತಾ ಇರ್ತಾರೆ. ನಾವು ವರ್ಕ್ ಅನ್ನೋದನ್ನು ಸ್ಮಾರ್ಟಾಗಿ ಮಾಡಿ ಜಾಸ್ತಿ ದುಡ್ಡನ್ನು ಗಳಿಸ್ಬೇಕು. ಹೇಗಂದರೆ, ನೀವು ನಾನು ಹೊಸದಾಗಿ ಏನೂ ಕಲಿಯಲ್ಲಪ್ಪ, ಬರೀ ಸಾದಾ ಬ್ಲೌಸು ಲೈನಿಂಗ್ ಬ್ಲೌಸು ಇಷ್ಟೇ ಹೊಲ್ಕೊಂಡಿರ್ತೀನಿ ಅಂತ ಯಾವತ್ತೂ ನೀವು ತಲೆಯಲ್ಲಿಂದ ತೆಗೆದುಬಿಡಿ. ಯಾಕಂದರೆ ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಅದು ಟೈಲರ್ಸ್ ಅಂತೂ ಪ್ರತಿದಿನ ಹೊಸ ಹೊಸ ನ್ಯೂ ಫ್ಯಾಷನ್ನೇ ಬರ್ತಾ ಇರುತ್ತೆ. ಇವಾಗಂತೂ ನಿಮಗೆ ವಿಡಿಯೋ ಮತ್ತು ಫೋಟೋಸು ತಂದುಬಿಟ್ಟು ಇದೇ ರೀತಿ ಹೊಲೀರಿ ಅಂತ ಹೇಳ್ತಾರೆ. ನಾವು ಕಲ್ತಂಥ ಟೈಮಲ್ಲೆಲ್ಲ ಈ ರೀತಿ ಇರಲಿಲ್ಲ. ಸಾದಾ ಬ್ಲೌಸು ನಾರ್ಮಲ್ ಬ್ಲೌಸು ಇದ್ದರೆ ನಾವೇ ಟೈಲರ್ಸೇ ಏನಾದರೂ ಒಂದು ಸಿಂಪಲಾಗಿ ಡಿಸೈನ್ ಮಾಡ್ತಿದ್ವಿ ಅಷ್ಟೇ. ಈಗಿನ ಒಂದು ಜನ್ರೇಷನ್ ತುಂಬಾ ಸ್ಪೀಡ್ ಇದೆ. ನೀವು ಇವತ್ತು ಹೊಸ ಡಿಸೈನ್ ಫಿಲಮ್ ಆ್ಯಕ್ಟ್ರೆಸ್ ಹಾಕಿರಲಿ, ಅದೇ ರೀತಿ ನಮಗೂ ಸ್ಟಿಚ್ ಮಾಡಿಕೊಡಿ ಅಂತ ಬರ್ತಾರೆ. ಹೀಗೆ ನಾವು ಹೊಸ ಹೊಸದಾಗಿ ಏನಾದರೂ ಕಲಿತಾ ಇರಬೇಕು, ನಾವೇನಾದರೂ ಟ್ರೈ ಮಾಡ್ತಾ ಇರಬೇಕು. ಅದ್ರ ಕಡೆ ಗಮನ ಕೊಡೋದು ಬಿಟ್ಟು ಬೇಡದೇ ಇರೋ ಚಿಂತೆ ಬಗ್ಗೆ, ಬೇಡದೇ ಇರೋ ಚಿಂತೆನ ತಲೆಗೆ ಹಾಕ್ಕೊಂಡಾಗ ನಮಗೆ ನಿದ್ದೆ, ಆಯಾಸ, ಸುಸ್ತು ಮತ್ತು ಇಂಟ್ರೆಸ್ಟ್ ಆಗದೆ ಇರೋದು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರೋದು ಏನು ಗೊತ್ತಾ, ನಾವು ಯಾವತ್ತೂ ಬೇರೆಯವ್ರ ಬಗ್ಗೆ ಚಿಂತೆ ಮಾಡ್ತಾ ಇರ್ತೀವಿ ಅಂದಾಗ ನಮಗೆ ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರಲ್ಲ. ಅವಳೇನು ಮಾಡಿದ್ಲು, ಅವಳು ಯಾವ ಬಟ್ಟೆ ಹಾಕಿದ್ಲು, ಅವಳು ಎಲ್ಲಿಗೆ ಹೋದ್ಲು, ಅವಳು ಎಲ್ಲಿಗೆ ಹೋಟೆಲಿಗೆ ಹೋದ್ಲು, ತಿಂಡಿ ತಿನ್ನೋಕೆ ಹೋದ್ಲು, ಅಥವಾ ಅಷ್ಟು ಬಟ್ಟೆ ತೊಗೊಂಡು ಇಷ್ಟು ಬಟ್ಟೆ ತೊಗೊಂಡ್ಲು ಅಂತ ನಾವು ಬೇರೆಯವ್ರ ಬಗ್ಗೆ ಚಿಂತೆ ಮಾಡ್ತಾ ಕೂತ್ರೆ ನಮ್ಮ ಇವತ್ತಿನ ಒಂದು ಸಂತೋಷವನ್ನು ನಾವು ಕಳ್ಕೊಳ್ತಾ ಬರ್ತೀವಿ. ಇದೆಲ್ಲದೂ ನಮಗೆ ಗೊತ್ತಾಗೋದಿಲ್ಲ, ಗೊತ್ತಾಗದೇ ಆಗುವಂತಹ ಒಂದು ಬದಲಾವಣೆ. ಇದರಿಂದನೂ ಸಹಿತ ನಮಗೆ ಮಾಡೋ ಕೆಲಸದಲ್ಲಿ ಇಂಟ್ರೆಸ್ಟ್ ಹೋಗುತ್ತೆ. ಹಾಗೆ ನಿದ್ದೆ, ಆಯಾಸ ಮತ್ತು ಇಂಟ್ರೆಸ್ಟ್ ಇಲ್ಲದೆ ಇರೋದು, ಈ ರೀತಿ ಎಲ್ಲ ಮಾಡ್ಕೊಳ್ತೀವಿ. ಕೊನೆಗೆ ನಮ್ಮ ಬಗ್ಗೆನೇ ನಮಗೆ ಕಾಳಜಿ ಇಲ್ಲದೇ ನಾವು ಸಫರ್ ಪಡ್ತೀವಿ. ಆದ್ದರಿಂದ ನಾ ಹೇಳೋದು, ನಾವು ಏನು ಕೆಲಸ ಮಾಡ್ತಾ ಇರ್ತೀವಿ ಮತ್ತು ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ಇಷ್ಟ್ರ ಬಗ್ಗೆ ನಾವು ತುಂಬಾ ಥಿಂಕ್ ಮಾಡಬೇಕು. ಹಾಗೆ ಹೇಗೆ ನಾವು ಫ್ಯಾಮಿಲಿನ ನೋಡ್ಕೊಬೇಕು ಅನ್ನೋದ್ರ ಬಗ್ಗೆಯೂ ಯೋಚನೆ ಮಾಡಬೇಕು. ಅದು ಬಿಟ್ಟು ನೀವು ಬೇರೆಯವ್ರ ಬಗ್ಗೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಎಲ್ಲಿಗೋ ಹೋಗಿರೋದು ಹಾಕಿರ್ತಾರೆ, ಅಥವಾ ಯಾವುದೋ ಫುಡ್ ತಿನ್ನೋದು ಹಾಕಿರ್ತಾರೆ, ಅಥವಾ ಇನ್ನೇನೋ ಹಾಕಿರ್ತಾರೆ. ಆಗ ನಾವು ಅನ್ಕೊತೀವಿ, ಅಯ್ಯೋ ನಮಗೆ ಇಡೀ ದಿನ ಬಟ್ಟೆ ಹೊಲ್ಕೊಂಡು ನಾವು ಇದೇ ರೀತಿ ಮನೆಗಿರ್ತೀವಿ, ನಾವು ಎಲ್ಲಿಗೂ ಹೋಗಲ್ಲ ಬರಲ್ಲ, ಒಳ್ಳೆ ಬಟ್ಟೆ ಹಾಕಲ್ಲ ಅಂತೇಳಿ ನಾವು ಅನ್ಕೊತೀವಿ. ಆ ರೀತಿ ಅಲ್ಲ, ಅವ್ರ ಜೀವನ ಅವರಿಗಿರುತ್ತೆ, ನಮ್ಮ ಜೀವನ ನಮಗಿರುತ್ತೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸಲ್ಲಿ ನೋಡಿರೋದೆಲ್ಲದೂ ಸತ್ಯ ಇರೋದಿಲ್ಲ. ಯಾವುದೇ ಆದರೂ ಅಷ್ಟೇ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ನಮಗೆ ಸೋಷಿಯಲ್ ಮೀಡಿಯಲ್ಲಿ ನೋಡಿರೋದಂತೆಲ್ಲ ನಿಜ ಆಗಿದ್ದಿದ್ರೆ ಈಗ ಪ್ರಪಂಚ ಹೀಗಿರ್ತಿರ್ಲಿಲ್ಲ. ಹಾಗಾಗಿ ನಾವು ಇರೋ ಅಂತಹ ಜಾಗದಲ್ಲಿ, ನಾವು ಇರೋ ಅಂತಹ ಪರಿಸ್ಥಿತಿಯಲ್ಲಿ ನಾವು ಖುಷಿ ಪಡೋದನ್ನು ನೋಡಬೇಕು. ಆಗ ನಮಗೆ ಇನ್ನೂ ಸಹ ಖುಷಿ ಸಿಗತ್ತೆ ಅಂತ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ನಿದ್ದೆ ಯಾಕೆ ಬರುತ್ತೆ ನಮಗೆ, ಟೈಲರಿಂಗ್ ಮಿಷಿನ್ ಮೇಲೆ ಕೂತ ತಕ್ಷಣ ಬಟ್ಟೆ ಹೊಲಿಯೋದಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ದಕ್ಕೆ ನಾನು ಈ ಉತ್ತರನ ಕೊಟ್ಟೆ. ಇದರಲ್ಲಿ ಎಷ್ಟು ನಿಜ, ಎಷ್ಟು ಸರಿ ಇದೆ ಅಂತೇಳಿ ನನಗೆ ನೀವು ಕಮೆಂಟ್ ಮಾಡಬೇಕು. ಯಾಕಂದರೆ ಪ್ರತಿಯೊಬ್ಬರು ಲೇಡೀಸು ಇದನ್ನೆಲ್ಲ ಅನುಭವಿಸ್ತಾ ಇರ್ತಾರೆ. ತುಂಬ ಇಂಟ್ರೆಸ್ಟಿಂದ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಬರ್ತಾ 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 ಅವರು ಕೆಲಸದ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ನಾವೊಂದು ಇವತ್ತು ನ್ಯೂ ಡಿಸೈನ್ ಸ್ಟಿಚ್ ಮಾಡಿರೋವಂಥದ್ದು ಬ್ಲೌಸು ಹೇಗೆ ಬಂದಿದೆ ಅಂತೇಳಿ. ಫ್ರಂಟ್ ಪ್ರಿನ್ಸ್ ಕಟ್ಟು ಮತ್ತು ಬ್ಯಾಕು ಈ ರೀತಿ ಡಿಸೈನ್ ಮಾಡಿತ್ತು. ನೀಟಾಗಿ ಕಾಣಿಸ್ತಾ ಇಲ್ಲ, ಆದರೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನಾನು ಲಾಸ್ಟಲ್ಲಿ ಫೋಟೋಸ್ ಹಾಕಿರ್ತೀನಿ, ನೀವು ನೋಡ್ಬೋದು. ನನಗೆ ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಿದ್ರು ಸಹಿತ ನಿಮಗೆ ತೋರಿಸ್ಬೇಕು ಅಂತ ತುಂಬ ಅನಿಸ್ತಾ ಇರುತ್ತೆ. ಹಾಗೆ ಕೊಟ್ಬಿಟ್ರೆ ತುಂಬ ಬೇಜಾರು ಆಗ್ತಾ ಇರುತ್ತೆ. ಆದ್ದರಿಂದ ನಾನು ಈ ವಿಡಿಯೋದಲ್ಲಿ ಬ್ಲೌಸ್ ಹಾಕ್ತೆ. ಇದು ನೀಟಾಗಿ ಕಾಣಲಿಲ್ಲ ಅಂತಂದರೆ ನಾನೀಗ ಲಾಸ್ಟಲ್ಲಿ ಫೋಟೋ ಹಾಕಿರ್ತೀನಿ, ನೀವು ನೋಡ್ಬೋದು. ಹಾಗೆ ಮರೀದೇನೆ ಎಲ್ಲರೂ ಸಹ ಲೈಕ್ ಮಾಡಿ. ನಿಮ್ಮ ಲೈಕಿಂದಲೇ ನಾನು ಹೆಚ್ಚೆಚ್ಚು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಆಗುತ್ತೆ. ಹಾಗೆ ನನ್ನ ಚಾನಲಲ್ಲಿ 40,000 ಸಬ್ಸ್ಕ್ರೈಬರ್ ಆಗಿದೆ. ಈ ಖುಷಿಗೆ ನಿಮಗೆಲ್ರಿಗೂ ಧನ್ಯವಾದ ಹೇಳ್ತೀನಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ಸಹಿತ ಧನ್ಯವಾದವನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.